ಆನೇಕಲ್ ತಾಲೂಕಿನ ಚಂದಾಪುರದ ಪುರಸಭೆಗೆ ಸೇರಿದ ಚಂದಾಪುರ ಪುರಸಭೆ ಕಚೇರಿ ಮುಂಭಾಗದಲ್ಲಿರುವ ಬಯಲು ಸಂತೆ ಜಾಗ ಮತ್ತು ಸಂತೆ ಕಟ್ಟೆಗಳ ವಾರದ ಸಂತೆ ಸುಂಕ ವಸೂಲಿ ಹರಾಜು ಪ್ರಕ್ರಿಯೆಯನ್ನು ಇಂದು ಚಂದಾಪುರ ಪುರಸಭೆ ಕಚೇರಿ ಮುಂಭಾಗದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಬಯಲು ಸಂತೆ ಜಾಗ ಮತ್ತು ಸಂತೆ ಕಟ್ಟೆಗಳ ವಾರದ ಸಂತೆ ಸುಂಕ ವಸೂಲಿ ಹರಾಜು ಪ್ರಕ್ರಿಯೆಯಲ್ಲಿ ಬಿಡ್ದಾರರು ಭಾಗವಹಿಸಿದ ದೃಶ್ಯಗಳು ಕಂಡುಬಂತು. ಇನ್ನು ಚಂದಾಪುರ ಸಂತೆಯನ್ನು 20 ಲಕ್ಷದ 90 ಸಾವಿರಕ್ಕೆ ಬಿಡ್ದಾರರು ಈ ಬಾರಿ ಪಡೆದುಕೊಂಡರು ಎನ್ನಲಾಗಿದೆ. ಇನ್ನು ಸುಂಕ ವಸೂಲಿ ಅವಧಿ 2024ನೇ ಜುಲೈ 15ರಿಂದ 2025ನೇ ಮಾರ್ಚ್ 31ರವರೆಗೆ ಇರುತ್ತದೆ ಎನ್ನಲಾಗಿದೆ. ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಚಂದಾಪುರ ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸ್, ಆರ್ಒ ಸುಧಾಕರ್, ಆರ್ಐ ಶಿವರಾಮ್, ಅರುಣ್ ಕುಮಾರ್, ರೇನಿತಾ ಹಾಗೂ ಪುರಸಭೆ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
ಸರ್ಕಾರಿ ಸವಲು.
ಹೋದ ಸಾರಿ, ಕಳೆದ ಬಾರಿ 31-3-2024ರಲ್ಲಿ ಡೈಲಿ ಕಲೆಕ್ಷನ್ ಟೆಂಡರ್ ಬಿಟ್ಟಿದ್ರಿ. ಡೈಲಿ ಸಂತೆ ಕಲೆಕ್ಷನ್ ಟೆಂಡರ್ ಬಿಟ್ಟಿದ್ರಿ. ಅದ್ರದ್ದು ಯಾವುದೇ ರೀತಿ ನಮ್ಗೆ ಅಮೌಂಟ್ ರೀಫಂಡ್ ಆಗಲಿಲ್ಲ. ನೀವು ಮಾತ್ರ ಹರಾಜಾದ 3 ದಿನದ ಒಳಗಡೆ ನಮಗೆ ನೋಟಿಸ್ ಕೊಡ್ತೀರಾ, ನಿಮ್ದು ಅಮೌಂಟ್ ಕ್ಲಿಯರ್ ಆಗಲಿಲ್ಲ ಅಂದ್ರೆ ನಿಮ್ಮ ಏನು ಡಿಡಿ ಅಮೌಂಟ್ ನಾವು ಮುಟ್ಗೋಲು ಹಾಕೊಂತೀವಿ ಅಂತ ಹೇಳಿ ನೀವು ನಮಗೆ ನೋಟಿಸ್ ಕೊಡ್ತೀರಾ.
ಟೋಕನ್ ನಂಬರ್ 1 14 ಲಕ್ಷ. Token number 6 15 lakh. Token number 2 16 lakh. Token number 1 17 lakh. Token number 7 18 lakh.
Token number 5 18,05,000.
Token number 5 18,05,000. Token number 2 18,10,000.
12 ಮತ್ತು 13.
ಟೋಕನ್ ನಂಬರ್ 6 20,000.
18 20.
18 20. Token number 7 19 lakh.
ಸಭೆ ನಡೆಸಲಿಕ್ಕಾಗಲಿಲ್ಲ, ಯಾಕಂತಂದ್ರೆ ಪಾರ್ಲಿಮೆಂಟ್ ಚುನಾವಣೆ ಬಂತು.
ಟೋಕನ್ ನಂಬರ್ 4 19 10.
Token number 5 19 15.
Token number 5 19 15.
So ಈಗ
ಟೋಕನ್ ನಂಬರ್ 5 19 15. Token number 2 19 20.
ಬಹಳ ಪ್ರಮುಖ.
ಆಡಳಿತ
ಟೋಕನ್ ನಂಬರ್ 2 19 20.
ಬಹಳ ಪರಿಣಾಮಕಾರಿಯಾಗಿ.
ಟೋಕನ್ ನಂಬರ್ 5 19 25. Token number 2 19 30. Token number 3 19 35. Token number 1 19.5.
ಅಧಿಕಾರಿಗಳು ಬಹಳ
ಟೋಕನ್ ನಂಬರ್ 2 20,35,000 ಒಂದ್ಸಾರಿ. ಟೋಕನ್ ನಂಬರ್ 5 20,40,000. ಟೋಕನ್ ನಂಬರ್ 5 20,40,000 ಒಂದ್ಸಾರಿ. ಟೋಕನ್ ನಂಬರ್ 2 20,45,000. ಟೋಕನ್ ನಂಬರ್ 2, ಟೋಕನ್ ನಂಬರ್ 20,45,000 ಒಂದ್ಸಾರಿ. ಟೋಕನ್ ನಂಬರ್ 5 20,50,000. ಟೋಕನ್ ನಂಬರ್ 5 20,50,000 ಒಂದ್ಸಾರಿ. ಟೋಕನ್ ನಂಬರ್ 5 20,55,000. 20,50,000 ಟೋಕನ್ ನಂಬರ್ 2 ಒಂದ್ಸಾರಿ. ಟೋಕನ್ ನಂಬರ್ 2 20,50,000.
55 ಸರ್.
55. ಎರಡು ಸಾರಿ. ಟೋಕನ್ ನಂಬರ್ 5 20,60,000. ಟೋಕನ್ ನಂಬರ್ 5 20,60,000 ಒಂದ್ಸಾರಿ.